KORATAGERE taluk Kolala ಹೋಬಳಿಯ ಹೊಸಕೋಟೆ ಗ್ರಾಮದ ಶ್ರೀ ಏಳು ಮಂದಮ್ಮ ದೇವಾಲಯದ ನೂತನ ದಾಸೋಹ ಕೇಂದ್ರ ಕಟ್ಟಡದ ಶಂಕುಸ್ಥಾಪನೆಯನ್ನು ಎಲೆರಾಂಪುರ ಮಠದ ಶ್ರೀ ಶ್ರೀ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಗಳು ನೆರವೇರಿಸಿದರು.
ಪುಷ್ಪಾಂಜಲಿಂ ಸಮರ್ಪಯಾಮಿ. ಸರ್ವಸ್ಯ ಮಾತಿರಾಖ್ಯವತ್ತಮರ್ಭವತಿ ಸರ್ವಸ್ಯಾಖ್ಯೇ ಸರ್ವಸ್ಯ ದಿಜ್ಯೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತೇಂದ್ರಶ್ಚಾಗ್ನಿ.
ಒಂದು ವೈಯಕ್ತಿಕವಾಗಿ ನಾನು ರಾಜಕೀಯ ಮಾತಾಡದೆ, ಬಹುತೇಕ ಒಬ್ಬ ಸಜ್ಜನ ರಾಜಕಾರಣಿ ನಮ್ಮ ತಾಲೂಕಿಗೆ ಒಬ್ಬ ಸಿಕ್ಕಿರುವಂಥದ್ದು ಪುಣ್ಯ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ. ನಾವೇನು ಬೆನಿಫಿಷಿಯರ್ ಅಲ್ಲ, ಒಳ್ಳೆಯದನ್ನ ಒಳ್ಳೆಯದು ಮಾಡಿದ ಸತ್ಯ ಅನ್ನುವಂಥದ್ದನ್ನು ಒಪ್ಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ಯಾವಾಗ ಮಾಲಿಂಗಪ್ಪ ಅವ್ರಿಗೆ ಹೇಳ್ತಾ ಇರ್ತೇನೆ, ಎಲ್ಲ ಆಗೋಗಿದೆ, ಒಂದು MLA ಒಂದು ಆಗ್ಬಿಡಪ್ಪ, ದುಡ್ಡು ಯಾಕೆ ಯೋಚನೆ ಮಾಡ್ತೀರ ಅಂದ್ರೆ ನಾನು ಮಾಡ್ತೀನಿ ಮಾಡ್ತೀನಿ ಅಂತಾರೆ, ಹೋಗ್ತಾ ಇಲ್ಲ. ಪ್ರಾಬ್ಲಮ್ ಏನಾಗಿದೆ, ಎರಡು ಮನೆ ಮಠ ಮಾರಿದ್ರು ಚಿಂತೆ ಇಲ್ಲ, ಒಂದು ಯುದ್ಧ ಅಂತ ಹೋದ್ಮೇಲೆ ನನ್ನ ಪ್ರಕಾರ ತಲೆಗೆ ನೇಣಿಸ್ಬಾರ್ದು, ಇಲ್ಲ ಮಾಡು ಇಲ್ಲ ಮಾಡಿ, ಎರಡೇ ಮಾಡ್ಬೇಕಾಗ್ತದೆ. ಇವತ್ತು ಇಬ್ಬರು ಮುಖಂಡರು ಬಂದು ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಇವತ್ತು ಸಮುದಾಯ ಭವನದ ಏನು ಗುದ್ಲಿ ಪೂಜೆ ಮಾಡಿದ್ವಿ, ನಾನು ಕೂಡ ಆ ನಿಮ್ದೇನು ಕಟ್ಟಡ ಪೂರ್ಣ ಆಗೋ ನಿಮ್ ಜೊತೆಲಿ ಇರ್ತೇನೆ. ನಾನು ಕೂಡ ವೈಯಕ್ತಿಕವಾಗಿ ಸಹಾಯ ಸಹಕಾರ ಎಲ್ಲವನ್ನು ಕೂಡ ಮಾಡ್ತೇನೆ. ಯಾಕಂದ್ರೆ ಅನೇಕ ದೇವಸ್ಥಾನಗಳು, ನಾನು ಯಾವ ದೇವಸ್ಥಾನಕ್ಕೂ ಯಾವ ದೇವಸ್ಥಾನಕ್ಕೂ ಪಾಳು ಬಿದ್ದಿಲ್ಲ. ಇನ್ನು ಸಾಕಷ್ಟು ಉದಾಹರಣೆಗಳನ್ನು ಕೊಡ್ತೇನೆ. ಬಹುಶಃ ದೇವರು ನಾನ್ಯಾವುದೋ ಪೂರ್ವ ಜನ್ಮದಲ್ಲಿ ನಾನು ದೇವ್ರಿಗೆ ಕೆಡವಿದ್ನೇನೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ದೇವರು ನಮ್ಮನ್ನ ಕಟ್ಸ್ಕೊಳ್ಳಿಕ್ಕೆ ಅವಕಾಶ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ನಮ್ಮ ನೆಂಟರು, ನಿಮ್ಮ ಜುಂಜಪ್ಪನ ಪೂಜೆ ಮಾಡುವಂಥದ್ದು ಅಳುವನವ್ರ ಮನೆ ದೇವರನ್ನ ನಾವು ಸ್ವೀಕಾರ ಮಾಡ್ಕೊಂಡಿದ್ದೀವಿ.
ನಾನೇ ಸುಮಾರು ಸತಿ ಬಲವಂತ ಮಾಡಿ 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 ಅವ್ರಿಗೆ ದೇವಸ್ಥಾನ ಕಟ್ರಿ, ಒಂದು ದೇವಸ್ಥಾನ ಕಟ್ರಿ ಅಂದ್ರೆ ಕಟ್ಟೇ ಇರಲಿಲ್ಲ. ಅವ್ರಿಗೆ ಗೊತ್ತೇ ಇರಲಿಲ್ಲ. ನಾನು ಗ್ರಾಂಟ್ ಹಾಕಿದ್ದೆ ಬುದ್ಧಿ ಅವ್ರಿಗೆ 5 ಲಕ್ಷ ಒಂದ್ಸತಿ, 5 ಲಕ್ಷ ಒಂದ್ಸತಿ ಹಾಕ್ಬಿಟ್ಟು ಇಂಜಿನಿಯರ್ಗೆ ಹೇಳಿ ಬಿಲ್ ಬರ್ಸ್ ದುಡ್ಡು ಮಾಡ್ಬಿಟ್ಟಿದ್ದೆ. ದೇವಸ್ಥಾನ ಶುರು ಮಾಡ್ತೀನಿ ಅಂತ ಊರಿಗೆ ಕರ್ಕೊಂಡು ಹೋದಾಗ ಮೊದಲನೇದಾಗ 5 ಲಕ್ಷ ನಂದೇ ತಗೊಂಡ್ಬಿಡ್ರಪ್ಪ ಅಂತ ಅಂದೆ. ಆಮೇಲೆ ಅವ್ರಿಗೆ ಹೇಳಿದೆ, ಈ ದುಡ್ಡು ನಂದಲ್ಲಪ್ಪ, ಪರಮೇಶ್ವರ್ ಸಾಹೇಬ್ರದ್ದು ಹಿಂಗ್ ಗ್ರಾಂಟ್ ಹಾಕಿದ್ದೆ, ಹಿಂಗ್ ಹಿಂಗ್ ಮಾಡಿದ್ದೆ ಅಂತ ಹೇಳಿ ಅವ್ರಿಗೆ ದುಡ್ಡು ಕೊಟ್ಟೆ. ಇವತ್ತು ಎಷ್ಟು ಚೆನ್ನಾಗಿ ಕಟ್ಟಾರೆ ದೇವಸ್ಥಾನ ಅಂದ್ರೆ ಯಾವ ಗೊಲ್ರಟ್ಟಿನಲ್ಲೂ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆದ ದೇವಸ್ಥಾನ ಇದೆ.
ನೂತನವಾಗಿ ಒಂದು ಅನ್ನದಾಸೋಹ ಕಟ್ಟಡನ ಆರಂಭ ಮಾಡಬೇಕು ಅಂತ ಹೊರಟಿದ್ದಾರೆ. ಒಳ್ಳೇದದು. ಯಾಕೆಂದ್ರೆ ಭಕ್ತಾದಿಗಳು ಬಂದಾಗ ಮೂಲಭೂತ ಸೌಕರ್ಯ ಕೊಡ್ಲಿಲ್ಲ ಅಂತಂದ್ರೆ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ. ಹೆಣ್ಮಕ್ಳು ಕೂಡ ಇದು ಪ್ರತ್ಯೇಕವಾಗಿ ಹೇಳ್ಬೇಕಾದ್ರೆ ಹೆಣ್ಮಕ್ಳು ಜಾಸ್ತಿ ಬರ್ತಕ್ಕಂಥ ಕ್ಷೇತ್ರ ಆಗಿರೋದ್ರಿಂದ ಹೆಣ್ಮಕ್ಳಿಗೂ ಕೂಡ ನಾವು ಶೌಚಾಲಯ ಇರ್ಬೋದು, ಸ್ನಾನದ ಮನೆ ಇರ್ಬೋದು, ಹೆಣ್ಮಕ್ಳ ಸುರಕ್ಷತೆ ಇರ್ಬೋದು, ಅದನ್ನ ಒಂದು ಅವಕಾಶ ಮಾಡಿಕೊಟ್ರೆ ಹೆಣ್ಮಕ್ಳು ಇನ್ನೂ ಖುಷಿಯಾಗಿ ಇಲ್ಲಿ ಬಂದು ತಾಯಿ ಸೇವೆನ ಮಾಡ್ಲಿಕ್ಕೆ ಒಂದು ಅವಕಾಶ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಹೆಜ್ಜೆನ ಇಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ರೀತಿ ನಮ್ಮ ಕೈಲಾದ ಮಟ್ಟಿಗೆ ಸಹಕಾರ ಕೊಡ್ತೀವಿ.
ಇಂಜಿನಿಯರ್ ಕೂಡ ಒಳ್ಳೆ ಯೂತ್ ಇದ್ದಾರೆ, ಅವರು ಪ್ಲಾನ್ ಮಾಡಿದ್ದಾರೆ.
ಇನ್ನು ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರ್ಕೆರೆ ಶಂಕರ್, ಮುಖಂಡರಾದ ಮಹಲಿಂಗಪ್ಪ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.